ಬೆಂಗಳೂರು, ನಮ್ಮ ಸಿಲಿಕಾನ್ ವ್ಯಾಲಿ, ಜಗತ್ತಲ್ಲೇ ಅತಿ ವೇಗವಾಗಿ ಬೆಳೀತಾ ಇರೋ ನಗರಗಳಲ್ಲಿ ಒಂದು. ಆದ್ರೆ ಈ ವೇಗಕ್ಕೆ ತಕ್ಕ ಹಾಗೆ ಆಡಳಿತ ಇದೆಯಾ? ಇದೇ ಪ್ರಶ್ನೆಗೆ ಉತ್ತರವಾಗಿ ನಗರದ ಆಡಳಿತದಲ್ಲಿ ಒಂದು ದೊಡ್ಡ, ಅಂದ್ರೆ ದೊಡ್ಡ ಬದಲಾವಣೆಯಾಗಿದೆ. ಇದು ಬೆಂಗಳೂರಿನ ಇಡೀ ಚಿತ್ರಣವನ್ನೇ ಬದಲಾಯಿಸಬಹುದು. ಹಾಗಿದ್ರೆ ಏನಿದು ಹೊಸ ಕಾಯ್ದೆ? ಬನ್ನಿ, ಇದರ ಬಗ್ಗೆನೇ ಇವತ್ತು ತಿಳಿದುಕೊಳ್ಳೋಣ.
ಹೌದು, ಬೆಂಗಳೂರಿನಂತಹ ಒಂದು ಮೆಗಾ ಸಿಟಿಯನ್ನ ಮ್ಯಾನೇಜ್ ಮಾಡೋದು ಅಂದ್ರೆ ಸುಮ್ನೆನಾ? ನಿಜಕ್ಕೂ ಯಾಕಿಷ್ಟು ಕಷ್ಟ? ನೋಡಿ, ಈ ಒಂದೇ ಒಂದು ಪ್ರಶ್ನೆಯಲ್ಲೇ ಈ ಹೊಸ ಕಾಯ್ದೆಯ ಹುಟ್ಟಿನ ರಹಸ್ಯ ಅಡಗಿದೆ. ಹಳೆ ಸಿಸ್ಟಮ್ ಯಾಕ್ ಫೇಲ್ ಆಯ್ತು? ಈ ಹೊಸ ಸಿಸ್ಟಮ್ ತರೋ ಅವಶ್ಯಕತೆ ಯಾಕಿತ್ತು? ಇದನ್ನೆಲ್ಲ ಈಗ ಒಂದೊಂದಾಗಿ ನೋಡೋಣ.
ಸೊ ಇವತ್ತಿನ ಈ ಚರ್ಚೆಯಲ್ಲಿ ನಾವು ಏನೆಲ್ಲ ಮಾತಾಡ್ತೀವಿ ಅಂದ್ರೆ, ಮೊದಲಿಗೆ ಬೆಂಗಳೂರಿನ ಆಡಳಿತದ ಈ ಹೊಸ ಅಧ್ಯಾಯ ಅಂದ್ರೆ ಏನು ಅಂತ ನೋಡ್ತೀವಿ. ಆಮೇಲೆ ಬಿಬಿಎಂಪಿ ಯಾಕೆ ಇಷ್ಟೆಲ್ಲ ಸವಾಲುಗಳನ್ನ ಎದುರಿಸ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕೆ ಪರಿಹಾರವಾಗಿ ಬಂದಿರೋ GBA+5 model ಏನು, ಹಾಗೆ ಹೊಸ ವ್ಯವಸ್ಥೆಯಲ್ಲಿ ಯಾರ ಜವಾಬ್ದಾರಿ ಏನು, ಇದರಿಂದ ನಿವಾಸಿಗಳಿಗಾಗೋ ಬದಲಾವಣೆಗಳೇನು, ಮತ್ತೆ ಕೊನೆಯಲ್ಲಿ ಇದೆಲ್ಲ ಸೇರಿ ಬೆಂಗಳೂರನ್ನ ನಿಜವಾಗ್ಲೂ ಭವಿಷ್ಯಕ್ಕೆ ರೆಡಿ ಮಾಡ್ತಾ ಅಂತ ಚರ್ಚಿಸೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಒಂದಂತೂ ಸ್ಪಷ್ಟವಾಗಿರ್ಬೇಕು, ಇದು ಯಾವುದೋ ಒಂದು ಚಿಕ್ಕ ಪುಟ್ಟ ಬದಲಾವಣೆ ಅಲ್ಲ. ಇದು ಬೆಂಗಳೂರಿನ ಆಡಳಿತ ವ್ಯವಸ್ಥೆಯನ್ನೇ ಬುಡದಿಂದ ಅಲುಗಾಡಿಸೋ, ಸಂಪೂರ್ಣವಾಗಿ ಬದಲಾಯಿಸೋ ಒಂದು ದೊಡ್ಡ ಪ್ರಯತ್ನ.
ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಬೃಹತ್ ಬೆಂಗಳೂರು ಆಡಳಿತ ಕಾಯ್ದೆ ಅಂದ್ರೆ ಏನು ಗೊತ್ತಾ? ಒಂದೇ ಒಂದು ದೈತ್ಯ ಬಿಬಿಎಂಪಿ ಇತ್ತಲ್ವಾ, ಅದು ಇಡೀ ನಗರವನ್ನ ನಿಭಾಯಿಸೋಕೆ ಕಷ್ಟಪಡ್ತಿತ್ತು. ಸೊ ಆ ಒಂದೇ ದೊಡ್ಡ ಸಂಸ್ಥೆಯನ್ನ ತೆಗೆದು ಅದರ ಜಾಗದಲ್ಲಿ ಹೊಸ ಎರಡು ಹಂತದ ಚುರುಕಾದ ಒಂದು ವ್ಯವಸ್ಥೆಯನ್ನ ತರೋದೇ ಈ ಕಾಯ್ದೆಯ ಮುಖ್ಯ ಉದ್ದೇಶ.
ಸರಿ, ಈ ಹೊಸ ವ್ಯವಸ್ಥೆಯ ಬಗ್ಗೆ ಮಾತಾಡೋ ಮುಂಚೆ ಈ ಬದಲಾವಣೆ ಯಾಕೆ ಬೇಕಾಯ್ತು ಅಂತ ಅರ್ಥ ಮಾಡ್ಕೋಬೇಕು ಅಲ್ವಾ? ಹಳೆ ಬಿಬಿಎಂಪಿ ಸಿಸ್ಟಮ್ನಲ್ಲಿ ಅಸ್ಲಿಗಿದ್ದ ಸಮಸ್ಯೆಗಳೇನು? ಬನ್ನಿ, ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ನೋಡಿ, ಇದೊಂದ್ ರೀತಿ ವಿಚಿತ್ರ ಅಲ್ವಾ? ಬೆಂಗಳೂರಿನ ಯಶಸ್ಸು, ಅದರ ಬೆಳವಣಿಗೆಯೇ ಅದರ ಆಡಳಿತಕ್ಕೆ ಒಂದು ಶಾಪವಾಗಿ ಪರಿಣಮಿಸಿತು. ನಗರ ಬೆಳೆದ ವೇಗಕ್ಕೆ, ಜನಸಂಖ್ಯೆ ಹೆಚ್ಚಾದ ಸ್ಪೀಡ್ಗೆ ಒಂದೇ ಒಂದು ಪಾಲಿಕೆ ಬಿಬಿಎಂಪಿ ಎಲ್ಲವನ್ನೂ ನಿಭಾಯಿಸೋಕೆ ಆಗದೆ ಪರದಾಡೋಕೆ ಶುರು ಮಾಡಿತು. ಅದು ಅಕ್ಷರಶಃ ಅಸಾಧ್ಯವಾಗಿತ್ತು.
ಹೌದು, ಈ ಹಳೆ ಸಿಸ್ಟಮ್ನಿಂದ ಆಗ್ತಿದ್ದ ಪರಿಣಾಮಗಳೇನು? ಬೆಂಗಳೂರಿನಲ್ಲಿರೋ ಬಹುತೇಕ ಎಲ್ಲರಿಗೂ ಇದು ಅನುಭವಕ್ಕೆ ಬಂದಿರುತ್ತೆ. ಸೇವೆಗಳ್ ಸಿಗೋದು ಲೇಟ್ ಆಗ್ತಿತ್ತು, ದೂರು ಕೊಟ್ರೆ ಕೇಳೋರೇ ಇರ್ಲಿಲ್ಲ, ಒಂದ್ ಇಲಾಖೆಗೂ ಇನ್ನೊಂದ್ ಇಲಾಖೆಗೂ ಸಮನ್ವಯ ಅಂದ್ರೆ ಕೋಆರ್ಡಿನೇಷನ್ ಅನ್ನೋದೇ ಇರ್ಲಿಲ್ಲ. ಒಟ್ಟಿನಲ್ಲಿ ಪ್ಲಾನಿಂಗ್ ಅಂತೂ ಸರಿಯಾಗಿ ಆಗ್ತಾನೇ ಇರ್ಲಿಲ್ಲ.
ಸೊ ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಪರಿಹಾರ ಬೇಕಿತ್ತು. ಅದೇ ಈ ಹೊಸ ಕಾಯ್ದೆ. ಹಾಗಿದ್ರೆ ಈ ಹೊಸ ಪರಿಹಾರದ ಫಾರ್ಮುಲಾ ಏನು, ಅಂದ್ರೆ GB+5 solution ಅಂದ್ರೇನು ನೋಡೋಣ ಬನ್ನಿ.
ಇದ್ರ ಹಿಂದಿರೋ ಮೂಲ ಐಡಿಯಾ ತುಂಬಾನೇ ಸರಳ. ವಿಕೇಂದ್ರೀಕರಣ ಅಂದ್ರೆ ಡಿಸೆಂಟ್ರಲೈಸೇಷನ್. ಪವರನ್ನ ಒಂದೇ ಕಡೆ ಒಂದೇ ಸಂಸ್ಥೆಯಲ್ಲಿ ಇಡೋ ಬದಲು ಅದನ್ನ ಸಣ್ಣ ಸಣ್ಣ, ಸುಲಭವಾಗಿ ಮ್ಯಾನೇಜ್ ಮಾಡಬಹುದಾದ ಸಂಸ್ಥೆಗಳಿಗೆ ಹಂಚ್ಬಿಡೋದು. ಇದನ್ನೇ ಇಲ್ಲಿ ಮಾಡಿರೋದು.
ಹಾಗಿದ್ರೆ ಹೇಗೆ ವಿಭಜನೆ ಮಾಡಿದ್ದಾರೆ? ನೋಡಿ, ಇಡೀ ಬೆಂಗಳೂರನ್ನ ಈಗ 5 ಹೊಸ ಕಾರ್ಪೊರೇಷನ್ಗಳಾಗಿ ವಿಂಗಡಿಸಿದ್ದಾರೆ. Bengaluru central, north, east, west ಮತ್ತು ಸೌತ್. ಪ್ರತಿಯೊಂದು ಕಾರ್ಪೊರೇಷನ್ ಕೂಡ ತನ್ನ ಏರಿಯಾದ ಸ್ಥಳೀಯ ಸಮಸ್ಯೆಗಳನ್ನ ನೋಡ್ಕೊಳ್ಳುತ್ತೆ. ಇದರಿಂದ ಆಡಳಿತ ಜನರ ಹತ್ತಿರಕ್ಕೆ ಬಂದ ಹಾಗಾಗುತ್ತೆ.
ಓಕೆ, 5 ಕಾರ್ಪೊರೇಷನ್ ಮಾಡಿದ್ರೂ ಸರಿ, ಆದ್ರೆ ಯಾರು ಏನ್ ಕೆಲ್ಸ ಮಾಡ್ತಾರೆ, ಯಾರ ಜವಾಬ್ದಾರಿ ಏನು? ಈ ಪ್ರಶ್ನೆಗೆ ಉತ್ತರ ಸ್ಪಷ್ಟವಾಗಿರ್ಬೇಕು ಅಲ್ವಾ? ಬನ್ನಿ, ಆ ಗೊಂದಲವನ್ನ ಈಗ ಬಗೆಹರಿಸ್ಕೊಳ್ಳೋಣ.
ನೋಡಿ, ಇಲ್ಲಿ ಜವಾಬ್ದಾರಿಗಳನ್ನ ಎರಡು ಭಾಗ ಮಾಡಿದ್ದಾರೆ. ಒಂದು ಬೃಹತ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಜಿಬಿಎ. ಇವರು ಇಡೀ ನಗರಕ್ಕೆ ಸಂಬಂಧಿಸಿದ ದೊಡ್ಡ ದೊಡ್ಡ ವಿಚಾರಗಳನ್ನ ನೋಡ್ಕೋತಾರೆ. ಅಂದ್ರೆ ದೊಡ್ಡ ದೊಡ್ಡ ರಸ್ತೆಗಳು, ಫ್ಲೈಓವರ್ಗಳು, ಮೆಟ್ರೋ, ನೀರು, ಒಳಚರಂಡಿ ವ್ಯವಸ್ಥೆ, ಈ ಥರದ ಸಿಟಿ ವೈಡ್ ಪ್ಲಾನಿಂಗ್ ಇವರ್ದು. ಇನ್ನು ಆ 5 ಲೋಕಲ್ ಕಾರ್ಪೊರೇಷನ್ಗಳು ಏನ್ ಮಾಡ್ತಾವೆ? ನಮ್ಮ ಏರಿಯಾದ ಆಸ್ತಿ ತೆರಿಗೆ, ಕಸದ ಸಮಸ್ಯೆ, ಲೋಕಲ್ ರಸ್ತೆಗಳ ನಿರ್ವಹಣೆ, ಈ ಥರದ ದಿನನಿತ್ಯದ ಸಮಸ್ಯೆಗಳನ್ನ ಇವರು ನೋಡ್ಕೋತಾರೆ. ಇದರಿಂದ ಯಾರು ಹೊಣೆ ಅನ್ನೋದು ಸ್ಪಷ್ಟವಾಗುತ್ತೆ.
ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಈ ಇಡೀ ವ್ಯವಸ್ಥೆ ಮೇಲಿರೋ ಉನ್ನತ ಪ್ರಾಧಿಕಾರ ಅಂದ್ರೆ ಜಿಬಿಎ. ಮತ್ತೆ ಅದಕ್ಕೆ ಅಧ್ಯಕ್ಷರ್ಯಾರು ಗೊತ್ತಾ? ರಾಜ್ಯದ ಮುಖ್ಯಮಂತ್ರಿಗಳು. ಅಂದ್ರೆ ಬೆಂಗಳೂರಿನ ಅಭಿವೃದ್ಧಿಯನ್ನ ನೇರವಾಗಿ ಮುಖ್ಯಮಂತ್ರಿಗಳೇ ಮಾನಿಟರ್ ಮಾಡ್ತಾರೆ ಅಂತಾಯ್ತು. ಇದು ಈ ಯೋಜನೆಗೆ ಇರೋ ಪ್ರಾಮುಖ್ಯತೆಯನ್ನ ತೋರಿಸುತ್ತೆ. ಹಾಗೇ ಸ್ಥಳೀಯ ನಾಯಕತ್ವದಲ್ಲೂ ಕೆಲವು ಪ್ರಮುಖ ಬದಲಾವಣೆಗಳಾಗಿವೆ. ಮೊದಲನೇದಾಗಿ, ಈಗ ಪ್ರತಿಯೊಂದು ಕಾರ್ಪೊರೇಷನ್ಗೂ ತನ್ನದೇ ಆದ ಮೇಯರ್ ಮತ್ತು ಡೆಪ್ಯೂಟಿ ಮೇಯರ್ ಇರ್ತಾರೆ. ಎರಡನೇದಾಗಿ, ಮೇಯರ್ ಅವರ ಅಧಿಕಾರಾವಧಿ ಈಗ ಒಂದಲ್ಲ 2.5 ವರ್ಷ, ಅಂದ್ರೆ 30 ತಿಂಗಳು. ಇದು ತುಂಬಾನೇ ಮುಖ್ಯ, ಯಾಕೆಂದ್ರೆ ಅವ್ರಿಗೆ ಕೆಲ್ಸ ಮಾಡೋಕೆ ಸಾಕಷ್ಟು ಸಮಯ ಸಿಗುತ್ತೆ. ಇನ್ನು ರಾಜಕೀಯ ಸ್ಥಿರತೆ ತರೋಕೆ ಅವಿಶ್ವಾಸ ನಿರ್ಣಯದ ನಿಯಮಗಳನ್ನು ಕೂಡ ಬಲಪಡಿಸಲಾಗಿದೆ.
ಓಕೆ, ಇದೆಲ್ಲ ಆಯ್ತು. ಸಿಸ್ಟಮ್, ರೂಲ್ಸ್, ಜವಾಬ್ದಾರಿ ಎಲ್ಲದರ ಬಗ್ಗೆ ಮಾತಾಡ್ದ್ವಿ. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ ಅಂದ್ರೆ, ಇದರಿಂದ ಬೆಂಗಳೂರಿನ ನಿವಾಸಿಗಳಿಗೆ ಅಂದ್ರೆ ಸಾಮಾನ್ಯ ಜನರಿಗೆ ಏನು ಲಾಭ? ನಮ್ಮ ದೈನಂದಿನ ಜೀವನದ ಮೇಲೆ ಇದರ ಪರಿಣಾಮ ಏನಾಗುತ್ತೆ?
ಇದನ್ನ ಮೊದಲು ಮತ್ತು ನಂತರ ಅಂತ ಹೋಲಿಸಿ ನೋಡಿದ್ರೆ ಚೆನ್ನಾಗಿ ಅರ್ಥ ಆಗತ್ತೆ. ಮೊದಲು ಹಳೆ ಸಿಸ್ಟಮಲ್ಲಿ ಏನಾಗ್ತಿತ್ತು? ಲೋಕಲ್ ಸಮಸ್ಯೆಗಳು ಬಗೆಹರಿಯೋಕೆ ತಿಂಗಳುಗಟ್ಲೆ ಆಗ್ತಿತ್ತು. ಯಾರನ್ನ ಕೇಳ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಈ ಹೊಸ ವ್ಯವಸ್ಥೆಯ ಗುರಿ ಏನು? ಸ್ಥಳೀಯ ಸಮಸ್ಯೆಗಳಿಗೆ ತಕ್ಷಣದ ಪರಿಹಾರ ಸಿಗ್ಬೇಕು, ಯಾರು ಜವಾಬ್ದಾರರು ಅನ್ನೋದು ಸ್ಪಷ್ಟವಾಗಿರ್ಬೇಕು, ಪಾರದರ್ಶಕತೆ ಹೆಚ್ಚಾಗ್ಬೇಕು.
ಆದ್ರೆ ಒಂದ್ ವಿಷಯವನ್ನ ನಾವು ನೆನಪಿಟ್ಕೊಳ್ಬೇಕು. ಇಷ್ಟೊಂದು ದೊಡ್ಡ ಬದಲಾವಣೆ ಒಂದೇ ದಿನದಲ್ಲಿ ಆಗಲ್ಲ. ಆರಂಭದಲ್ಲಿ ಅಂದ್ರೆ ಈ ಟ್ರಾನ್ಸಿಷನ್ ಪೀರಿಯಡ್ನಲ್ಲಿ ಕೆಲವು ಗೊಂದಲಗಳು, ಸವಾಲುಗಳು ಖಂಡಿತ ಇರ್ತವೆ. ಜವಾಬ್ದಾರಿಗಳು, ಗಡಿಗಳು ಇದೆಲ್ಲ ಸೆಟ್ ಆಗೋಕೆ ಸ್ವಲ್ಪ ಸಮಯ ಹಿಡಿಬೋದು.
ಸರಿ, ಹಾಗಾದ್ರೆ ಕೊನೆಯದಾಗಿ ಈ ಇಡೀ ಸುಧಾರಣೆಯ ಹಿಂದಿರುವ ದೊಡ್ಡ ಗುರಿಯೇನು, ಇದರ ದೀರ್ಘಕಾಲೀನ ದೃಷ್ಟಿಯೇನು ಅಂತ ನೋಡೋಣ.
ಒಟ್ಟಿನಲ್ಲಿ ಈ ಕಾಯ್ದೆಯ ಗುರಿಗಳು ಸ್ಪಷ್ಟವಾಗಿವೆ. ದಕ್ಷ, ವಿಕೇಂದ್ರೀಕೃತ ಆಡಳಿತವನ್ನ ತರೋದು, ಸೇವೆಗಳು ಜನರಿಗೆ ಬೇಗ ತಲುಪುವಂತೆ ಮಾಡೋದು, ಹೊಣೆಗಾರಿಕೆಯನ್ನ ಅಂದ್ರೆ ಅಕೌಂಟಬಿಲಿಟಿಯನ್ನ ಹೆಚ್ಚಿಸೋದು, ನಗರದ ಪ್ಲಾನಿಂಗ್ನಲ್ಲಿ ಒಂದು ಸ್ಥಿರತೆ ತರೋದು. ಇದೆಲ್ಲದರ ಮೂಲಕ ಬೆಂಗಳೂರನ್ನ ಒಂದು ಉತ್ತಮ ಆಡಳಿತವಿರುವ, ಭವಿಷ್ಯಕ್ಕೆ ಸಿದ್ಧವಾಗಿರೋ ನಗರವನ್ನಾಗಿ ಮಾಡೋದು.
ಆದರೆ ಇಲ್ಲಿರೋ ಒಂದು ದೊಡ್ಡ ಪ್ರಶ್ನೆ ಅಂದ್ರೆ, ಈ ಹೊಸ ಆರಂಭ, ಈ ರೀಬೂಟ್ ಬೆಂಗಳೂರಿನ ಭವಿಷ್ಯವನ್ನ ನಿಜವಾಗ್ಲೂ ಭದ್ರಪಡಿಸೋಕೆ ಸಾಕಾಗುತ್ತಾ? ಕಾಗದದ ಮೇಲೆ ಇರೋ ಈ ಪ್ಲಾನ್ ನಿಜವಾಗಿಯೂ ಅಷ್ಟೇ ಪರಿಣಾಮಕಾರಿಯಾಗಿ ಜಾರಿಯಾಗುತ್ತಾ? ಬೆಂಗಳೂರಿನ ಬೆಳವಣಿಗೆಯ ವೇಗಕ್ಕೆ ಈ ಹೊಸ ವ್ಯವಸ್ಥೆ ಈಡುಕೊಡುತ್ತಾ? ಈ ಪ್ರಶ್ನೆಗಳಿಗೆ ಕಾಲವೇ ಉತ್ತರ ಹೇಳಬೇಕು.